ಗ್ರೌಂಡ್ ನೋಡಪ್ಪ ಹೆಂಗ್ ಕಾಣ್ತದ ಇಲ್ಲಿಂದ. ಬೆಂಕಿ ಬಿರುಗಾಳಿ ಕ್ಷಣಗಳಲ್ಲಿ ಮ್ಯಾಚ್ ಕೂಡ ಪ್ರಾರಂಭವಾಗ್ತದ, ಹಂಗೆ ಫಂಕ್ಷನ್ ಕೂಡ ಪ್ರಾರಂಭವಾಗ್ತದ. ವಿಡಿಯೋ ಕೊನೆವರೆಗೂ ನೋಡ್ರಿ.
ಏ ದಾಟ್ಗೆ ದಾಟ್ಗೆ ದಾಟ್ಗೆ, ಏ ದಾಟ್ಗೆ.
ಕರ್ನಾಟಕದಲ್ಲಿ ಅತಿ ಹೆಚ್ಚು volleyball ಪ್ರೇಕ್ಷಕರನ್ನು ಒಟ್ಟುಗೂಡಿಸುವ ಸ್ಥಳ ಇದೆ ಎಂದರೆ ಅದು ಕರ್ನಾಟಕದ volleyball ತವರು ಕುಮಟಾ.
Committee A team ಕಿಪ್ಪಿ ಕೀರ್ತಿ.
ಹಾ, ಎಂಟ್ರಿ ಮಾಡ್ರಿ ಮೈ.
ಕಿಪ್ಪಿ ಕೀರ್ತಿ vs ಕುಮಟಾ ಹಣಾಹಣಿಯಲ್ಲಿ ಕಿಪ್ಪಿ ಕೀರ್ತಿ ಸೋಲನ್ನು ಕಂಡಿದೆ, ಕುಮಟಾ ಜಯವನ್ನು ಗಳಿಸಿದೆ.
ಎಲ್ಲಾರು ಊರ್ಯಾಗ ನೋಡ್ರಿ ಡ್ರೈವಿಂಗ್ ಲವರ್ಸ್ ಇರ್ತಾರ. ನಮ್ ಊರಾಗ ಡ್ರೈವಿಂಗ್ ಲವರ್ಸ್ ಬಾಳ ಅದಾರ. ಇವ್ರ ಸಲ ಭೇಟಿ ಮಾಡ್ತೀನಿ, ನೋಡ್ಕೊಂಡ್ ಬಿಡ್ರಿ. ಎಲ್ಲ ನಮ್ ಡ್ರೈವರ್ ಲವರ್ಸ್ ನೋಡ್ರಿ ಇವ್ರು. ಒಂದ್ ಟೀಮ್ ಆದ್ ಇವ್ರು ಒಂದ ಆಮೇಲೆ ಬಂದ್ ಆಡ್ತಾರ. ಸಂಜೆ ಆಟ ಆಡ್ತಿಲ್ಲ ಆಮೇಲೆ?
ಏ ಬರ್ತೀನಿ ಬರ್ತೀನಿ.
ಹಾ. PSI ಓದುತ್ತಿರುವ ಗುಂಡೂರಾಜ್ ಕಾಂಬಳೆ.
भाईजान, कुछ ज्यादा नहीं हो गया ये? मतलब कुछ भी।
Quarter final match Sindagi vs Bijapur.
ಇವ್ನ ಯಾವನ ಸೆಡೆ ನನ್ ಮಗ.
ನಮ್ಮ ಇಡೀ ಹುಣಸಿ ತಾಲೂಕಿನ ಬೆಸ್ಟ್ ಬ್ಯಾಟ್ಸ್ಮನ್ ಆಗಿರುವ ಸತೀಶ್ ಸಂತೋಷ್ ಅಣ್ಣ.
ಈಗಲೇ ಲೈವ್ ಮ್ಯಾಚ್ ಆ ಕಡೆ ತೋರಿಸ್ಲಿ ಅಂತ.
गजब बेइज्जती है।
ಅನಿಸಿಕೆ volleyball ಏನ?
ಸೆಮಿಫೈನಲ್ ಪಂದ್ಯಾವಳಿ, ಕುಮಟಾ ವರ್ಸಸ್ ಸಿಂದಗಿ.
ಕುಮಟಾ ವರ್ಸಸ್ ಸಿಂದಗಿ ರೋಮಾಂಚಕ ಪಂದ್ಯ.
ನಾಟಕ ಮಾಡಿದ ನಾಟಕ ಮಾಡ್ತೇವೆ.
ಟಕ್ಕು ಈಗಲೇ ಟಕ್ಕು ಅವರು. ಓ, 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 ಸೋನೆ, ಸೋನೆ.
ರೋಮಾಂಚಕವಾದ ಪಂದ್ಯ ಸೆಮಿಫೈನಲ್. ಬರ್ರಿ ಎಲ್ಲರೂ ನೋಡ್ರಿ, ಮಜಾ ಮಾಡ್ರಿ. Part 1, part 2, part 3 ಬರ್ತದೆ ಎಲ್ಲರೂ.
Rahul भाई, वीडियो करे ಒಂದು थोड़ा अरे।
ಕಿಂದೂನ್?
ಇದು ಅಣ್ಣ ಒಂದು.
ಕುಣಸಣ ಒಂದು. ಕುಣಸಣ.
यूट्यूब चैनल करे तो।
ಕೇರ್ ರೇ, ಕೇರ್.
ಇದು ಒಂದು ಅಣ್ಣ.
ಓ, ಕಣ್ರಿ ಅಂದು ರೇ. ए, चुचा बे, गरम करे, ओ, करे फोन।
ಮನಿ. तारड़ा मिश्रा
ಮಾರೋ ಇಂದುನ.
लकड़ी ला रे हाथ में। छोटा।
डबल से डबल।
हाँ, देखना। तार में तो कर रहे हो, छोड़ा।
ए ब्या, ए। काय मारो रे चोट।